ನನಗೆ ಫಸ್ಟ್ ಟೈಮೇ ಡೌಟ್ ಬಂತು, ಏನು ಸರ್ ಅಲ್ಲೆಲ್ಲ ಕೈ ಹಾಕಕ್ ಹೋಗ್ಬೇಡಿ ಅಂತ ಅಂದೆ ನಾನು.
ಹಾಂ.
ಫೋನ್ ಒಳಗಡೆ ತಗೊಂಡೋಗಿ ಕ್ಯಾಮ್ರಾ ಆನ್ ಮಾಡಿ ಇಟ್ಟೆ. ಎಷ್ಟು ಕೆಟ್ಟ.
ಎಲ್ಲ ಕ್ಲೀನಾಗಿ ರಿಕಾರ್ಡಿಂಗ್ ಆಗ್ಬಿಟ್ಟೈತೆ. ಏನ್ ಗಲೀಜು ಕೆಲಸ ಮಾಡೋಣ ಗೊತ್ತಾ?
ನಾವಿರೋ ನಾನಿರೋದೇ ಹಿಂಗೆ, ನಾನಿರೋದೇ ಏ ಅದೆಲ್ಲ ಇಲ್ಲ,
ನೀನ್ ಅದು ಇಲ್ಲಿ ನಡೆಯೋದಿಲ್ಲ.
ಏ ಏ ಗೀ ಅಂತ ಅನ್ಬೇಡಪ್ಪ ನೀನು.
ನಾನಿರೋದೇ ಇರಿ, ಹೇಳಿದ್ದೀನಿ ತಾನೇ, ಇರಿ ಕೇಳಿ, ಬರ್ತಾರೆ ಊಟಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ದೀನಿ ತಾನೇ, ಇರು.
ಸಾರ್ವಜನಿಕರ ಹತ್ರ ಹೆಂಗಿರ್ಬೇಕು ಇರ್ಬೇಕು.
ನನಗೆ ಫಸ್ಟ್ ಟೈಮೇ ಡೌಟ್ ಬಂತು, ಏನು ಸರ್ ಅಲ್ಲೆಲ್ಲ ಕೈ ಹಾಕಕ್ ಹೋಗ್ಬೇಡಿ ಅಂತ ಅಂದೆ ನಾನು.
ಹಾಂ
ಅಂದ್ರೆ ಫಸ್ಟ್ ಟೈಮ್ ಫೋನ್ ಇರಲಿಲ್ಲ, ಇಲ್ಲಾಂದ್ರೆ ಫಸ್ಟ್ ಟೈಮೇನೆ ನಾನು ಕಂಪ್ಲೇಂಟ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೆ. ನಮ್ಮ ಮನೆಯವ್ರಿಗೂ ನಾನು ಏನು ಹೇಳಿ, ಇವರು ನಂಬಲ್ಲ.
ಹಾಂ ಹಾಂ
ಅದಕ್ಕೆ ನೀವು ಫೋನ್ ಕೊಡ್ರಿ ಅಂತ ಹೇಳ್ಬಿಟ್ಟು ಫೋನ್ ತಗೊಂಡು ಆಮೇಲೆ ಅವರು ಇನ್ನೊಂದ್ಸಲ ಸ್ಕ್ಯಾನ್ ಕರೆಕ್ಟಾಗಿ ಆಗಿಲ್ಲಮ್ಮ, ಮತ್ತೊಂದ್ಸಲ ಬಾ ನೀರು ಕುಡಿ ಅಂದರು.
ಹಾಂ ಹಾಂ ಒಳ್ಳೇದಾಯಿತು. ಹಾಂ
ಅಲ್ಲೇ ಒಳಗಡೆ ಎರಡು ಗ್ಲಾಸ್ ನೀರು ಕುಡ್ದೆ ಸರ್.
ಅದು ನೋಡಿದ ನೀವು ಹೇಳಿ ಹಂಗಿತ್ತು ಬಾಯಿಗೆ
ಹ್ಞೂ
ಕುಡ್ದಾದ್ಮೇಲೆ ಮತ್ತೆ ಫೋನ್ ಅಲ್ಲಿ ಇಕ್ಕಮ್ಮ ಅಂದರು.
ಇಕ್ಕಿಂತಾರೆ.
ಹಾಂ
ಆಮೇಲೆ ಫೋನ್ ಈ ಕಡೆ ಸೈಡಿಗೆ ಇಟ್ಟಿದ್ದೀನಿ, ಎಲ್ಲ ವಿಡಿಯೋ ಆಗಿದೆ ಸರ್.
ಒಳಗಡೆ ಒಳಗಡೆ ಇಟ್ಬಿಟ್ಟು
ಹಾಂ
ಹ್ಞೂ ಸ್ಕ್ಯಾನಿಂಗ್ ಆಗೋಯ್ತು ಸರ್.
ಬಾಯಲ್ಲಿ.
ಹಾಂ
ಫಸ್ಟ್ ಟೈಮ್ ಫೋನ್ ತಗೊಂಡೋಗಿಲ್ಲ.
ನಾವು ಬಾಣ ನಾವು ಇಲ್ಲಿ ನಾವು ಹೇಳೋಣ, ಇನ್ನೊಂದು ಟೈಮಲ್ಲಿ ಬರಲ್ಲ ಅಂದ್ರೆ ಹೆಂಗಣ್ಣ?
ನನಗೆ ಏನಕ್ಕೆ ಸರ್ ಹಿಂಗೆ ಮಾಡ್ತಾ ಇದ್ದೀರಾ ಅಂತಂದ್ರೆ ತಲೆದಿಂದ ತಗೊಂಡು ಕಾಯಿ ಗಿಡಕ್ಕೆ ಬಂದರು.
ಆಯ್ತು ಬಿಡೋಣ.
ಅದಕ್ಕೆ ನಾನು ಭಯದಿಂದ ಇದು ಫೋನ್ ಇಸ್ಕೊಂಡು ಒಳಗಡೆ ಹೋದೆ.
किया ना डॉक्टर किया डॉक्टर।
ಹ್ಞೂ ಡಾಕ್ಟರು. ಹ್ಞೂ
ಫೋನ್ ಒಳಗಡೆ ತಗೊಂಡೋಗಿ ಕ್ಯಾಮ್ರಾ ಆನ್ ಮಾಡಿ ಇಟ್ಟೆ. ಎಷ್ಟು ಕೆಟ್ಟದಾಗ
ಎಲ್ಲ ಕ್ಲೀನಾಗಿ ರಿಕಾರ್ಡಿಂಗ್ ಆಗ್ಬಿಟ್ಟೈತೆ. ಏನ್ ಗಲೀಜು ಕೆಲಸ ಮಾಡೋಣ ಗೊತ್ತಾ?
ಹಾಂ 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 ನೀವು ನೀವು ಸ್ಕ್ಯಾನಿಂಗಿಗೆ
ಹಾಂ ಸ್ಕ್ಯಾನ್.
ಟಿ ವಿ ಶಂಕರ್
ಬಂದಿರೋದಾ?
ಹ್ಞೂ
ಫೋನ್, ಟಿ ವಿ ಶಂಕರ್
ಇದು
ನೋಡಿ, ಇದು ಸ್ಕ್ಯಾನ್ ಮಾಡಿಸ್ಕೊಂಡು.
ಈ ಸ್ಕ್ಯಾನ್ ಮಾಡ್ಸೋದಕ್ಕೆ ನೀವು ಬಂದಿದ್ದು.
ಹ್ಞೂ ಆಮೇಲೆ ಒಳಗೆ ಫಸ್ಟ್ ಹೋಗಿ ಸ್ಕ್ಯಾನ್ ಆಗಾಯ್ತು.
ಹಾಂ ಹಾಂ
ಸ್ವಾಮಿ, ಟಿ ವಿ ಶಂಕರ್ ಫೋನ್ ಸ್ವಾಮಿ.
ಹಾಂ ಹಾಂ
ತಿರ್ಗಾ ಕರ್ಸ್ಬಿಟ್ಟು ತಿರ್ಗಾ ಗಲೀಜು ಕೆಲಸ ಮಾಡಿ ಕಳ್ಸೋಣ.
ಹಾಂ ಹೌದಾ?
ಅಯ್ಯೋ, ಅದು ಯಾ ವಿಡಿಯೋ ನೋಡಿದ್ರೆ ಹಂಗೆ ಉರಿತದೆ, ಆ ಥರ ಐತೆ ವಿಡಿಯೋ.
ನೀವು ವಿಡಿಯೋ ಮಾಡ್ಕೊಂಡಿದ್ದೀರಾ?
ನಾನು ಮಾಡಿದ್ದು ಸರ್.
ಹಾಂ ಇವ್ರನ್ನೇ ಕಳ್ಸಿದ್ದೀನಿ ವಿಡಿಯೋ ಹಂಗೆ
ಅದು ಡೋರ್ ಕ್ಲೋಸ್ ಮಾಡಿಬಿಟ್ಟೆ. ಫಸ್ಟ್ ಟೈಮಲ್ಲಿ ನನ್ನ ಫೋನ್ ತಗೊಂಡೋಗಿಲ್ಲ ಸರ್, ಸ್ಕ್ಯಾನ್ ಆಗೋಯ್ತು.
ಹಾಂ, ಸ್ಕ್ಯಾನ್ ಆದಮೇಲೆ ಮುಗೀತಲ್ಲ,
ನಾನೇನಂದೆ, ಸ್ಕ್ಯಾನ್ ಸ್ಕ್ಯಾನ್
ಮುಗೀತು.
ಕಳಿಸ್ಬೇಕು. ಹಾಂ
ಸ್ಕ್ಯಾನ್ ಆಗೋಗಿದೆಯಲ್ಲ ಸರ್, ಹೋಗ್ತೀವಿ ಅಂದರೆ, ಇಲ್ಲಮ್ಮ ಇನ್ನೊಂದ್ಸಲ ಮಾಡಬೇಕು ಅಂದರು.
ಹ್ಞೂ
ಹಾಂ, ನನಗೆ ಫಸ್ಟ್ ಟೈಮೇ ಡೌಟ್ ಬಂತು, ಏನು ಸರ್ ಅಲ್ಲೆಲ್ಲ ಕೈ ಹಾಕಕ್ ಹೋಗ್ಬೇಡಿ ಅಂತ ಅಂದೆ ನಾನು.
ಹಾಂ
ಅಂದರೆ ಫಸ್ಟ್ ಟೈಮ್ ಫೋನ್ ಇರಲಿಲ್ಲ, ಇಲ್ಲಾಂದ್ರೆ ಫಸ್ಟ್ ಟೈಮೇನೆ ನಾನು ಕಂಪ್ಲೇಂಟ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೆ. ನಮ್ಮ ಮನೆಯವ್ರಿಗೂ ನಾನು ಏನು ಹೇಳಿ, ಇವರು ನಂಬಲ್ಲ.
ಹಾಂ ಹಾಂ
ಅದಕ್ಕೆ ನೀವು ಫೋನ್ ಕೊಡ್ರಿ ಅಂತ ಹೇಳ್ಬಿಟ್ಟು ಫೋನ್ ತಗೊಂಡು ಆಮೇಲೆ ಅವರು ಇನ್ನೊಂದ್ಸಲ ಸ್ಕ್ಯಾನ್ ಕರೆಕ್ಟಾಗಿ ಆಗಿಲ್ಲಮ್ಮ, ಮತ್ತೊಂದ್ಸಲ ಬಾ ನೀರು ಕುಡಿ ಅಂದರು.
ಹಾಂ ಹಾಂ ಒಳ್ಳೇದಾಯಿತು. ಹಾಂ
ಅಲ್ಲೇ ಒಳಗಡೆ ಎರಡು ಗ್ಲಾಸ್ ನೀರು ಕುಡ್ದೆ ಸರ್.
ಅದು ನೋಡಿದ ನೀವು ಹೇಳಿ ಹಂಗಿತ್ತು ಬಾಯಿಗೆ
ಹ್ಞೂ
ಕುಡ್ದಾದ್ಮೇಲೆ ಮತ್ತೆ ಫೋನ್ ಅಲ್ಲಿ ಇಕ್ಕಮ್ಮ ಅಂದರು.
ಇಕ್ಕಿಂತಾರೆ.
ಹಾಂ
ಆಮೇಲೆ ಫೋನ್ ಈ ಕಡೆ ಸೈಡಿಗೆ ಇಟ್ಟಿದ್ದೀನಿ, ಎಲ್ಲ ವಿಡಿಯೋ ಆಗಿದೆ ಸರ್.
ಒಳಗಡೆ ಒಳಗಡೆ ಇಟ್ಬಿಟ್ಟು
ಹಾಂ
ಹ್ಞೂ
ಬಾಯಲ್ಲಿ ಕೈ ಇದು ಇಕ್ಕೊಂಡು ನೋಡಿ, ವಿಡಿಯೋ ನೋಡಿ.
ಈ ಒಳಗಡೆ ಎಲ್ಲ ಎಷ್ಟು ಕೆಟ್ಟದಂಗೆ ಮಾಡಿದ್ದಾರೆ ಸರ್.
ಆಯ್ತಿರಮ್ಮ, ಆಯ್ತಿರಮ್ಮ, ನ್ಯಾಯ ನ್ಯಾಯ ಕೇಳೋಣ ಇರಮ್ಮ, ಆಯಿತು.
ಓ ಸ್ಕ್ಯಾನ್ ಸ್ಕ್ಯಾನ್.
ಎಷ್ಟೊತ್ತಾಯ್ತು ಈ ಥರ ಆಗಿ?
ಇವಾಗ ಇಷ್ಟು ಸರ್, ಒಂದು ಹತ್ತು ನಿಮಿಷ ಆಗಿಲ್ಲ.
ಹತ್ತು ನಿಮಿಷ ಆಯ್ತು. ನೀವು ಅವ್ರನ್ನೇನು ಪ್ರಶ್ನೆ ಮಾಡಿ ಕೇಳಿಲ್ಲ?
ಫಸ್ಟೇ ಕೇಳಿದ್ದೀನಿ ಸರ್.
ಹಾಂ, ಫಸ್ಟೇ ಕೇಳಿದ್ದೀರ.
ಹಾಂ, ಫಸ್ಟ್ ಟೈಮ್ ಫೋನ್ ಇರಲಿಲ್ಲ.
ಹ್ಞೂ
ಇವಾಗ ಮತ್ತೆ ಫೋನ್ ತಗೊಂಡು ಹೋಗಿ ವಿಡಿಯೋ ಮಾಡಿದ್ನಲ್ಲ, ಅವಾಗ ಮತ್ತೆ ನಮ್ಮ ಮನೆಯವ್ರಿಗೆ ತೋರಿಸ್ದೆ.
ಹ್ಞೂ ಹ್ಞೂ ಹಾಂ
ಡಾಕ್ಟರ್ ಡಾಕ್ಟರ್ ಅಂದ್ರೆ
ಇರಲಿ ಇರಲಿ, ಇದನ್ ತಾನೇ ಡಾಕ್ಟ್ರು?
ಇಲ್ಲ ಸರ್, ಇದು ಸೀಕ್ರೆಟ್ ಕ್ಯಾಮ್ರಾ, ಇದು ವಿಡಿಯೋ ಮಾಡೋದು ಯಾರಿಗೂ ಗೊತ್ತಾಗಲ್ಲ.
ಇಲ್ಲಂತ? ಹಾಂ ಹಾಂ.
ಹ್ಮ್
ಏ ಬಕಾಸಿನ ಬರಕ್ಕೆ ಹೇಳಪ್ಪ, ಬ ನಮ್ಮ ಬಕಾಸಿನ ಬರಕ್ಕೆ ಹೇಳು. ಆಮೇಲೆ ಅವನು ಇದು ನಮ್ಮ
ಇದರಲ್ಲಿ ವಿಡಿಯೋ ಮಾಡಿರೋದು ನಾನು. ಅದು ಅಂದ್ರೆ ಗೊತ್ತಾಗ್ಬಿಡುತ್ತೆ.
ನೀವು ಗಲಾಟೆ ಮಾಡಿದ ಆ ಟೈಮಲ್ಲಿ?
ಇರ್ರಿ ಇರ್ರಿ, ನೀವೇ ಇಟ್ಕೊಳ್ರಿ, ಯಾರಿಗೂ ತೋರಿಸ್ಬೇಡ್ರಿ, ಇಟ್ಕೊಳ್ರಿ.
ಇಲ್ಲ ಸರ್, ನಾನು ಇದರಲ್ಲಿ ವಿಡಿಯೋ ಮಾಡಿದ್ದು.
ಗೊತ್ತಾಯ್ತು ಗೊತ್ತಾಯ್ತು, ಇರಲಿ.
ಆ ಟೈಮಲ್ಲಿ ನೀವು ಗಲಾಟೆ ಮಾಡಲಿಲ್ವಾ?
ಫಸ್ಟ್ ಗಲಾಟೆ ಮಾಡಿದೆ ಸರ್. ಮಾಡಿದ್ರೆ ಅವರು ಸೈಲೆಂಟ್ ಆಗಿರ್ಬೇಕು, ಮಾತಾಡಿದ್ರೆ ಸ್ಕ್ಯಾನ್ ಆಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ನನ್ ತಲೆ ತಿನ್ ಇಟ್ಬಿಟ್ಟು ಸಾಯ್ಸಕ್ ಬಂದ್ರಲ್ಲ, ನನ್ ಭಯ ಹತ್ಕೊಂಡ್ಬಿಟ್ಟು ಅದಕ್ಕೆ ಫೋನು ಒಳಗಡೆ ತಗೊಂಡ್
ಸಾಯ್ಸಕ್ಕೂ ಬಂದಿದ್ನಾ?
ಮೇ ಓ ಮೇರಾ ಹಸ್ಬೆಂಡ್ ಬಾರೆ
ಹೌದು. ನೀವು ನಿಮ್ಮ ಮನೆಯವ್ರನ್ನ ಕರ್ಕೊಂಬಂದಿಲ್ಲ?
ಕರ್ಕೊಂಡ್ ಬಂದಿದ್ದೀನಿ. ಅವ್ರು ಹೊರಗಡೆ ಕುಂತಿದ್ದಾರೆ.
ಹಾಂ ಹಾಂ.
ಇಲ್ಲಿ ಅಣ್ಣ
ನಾನು ಆಚೆ ಕಡೆ ಇದ್ದೆ.
ಇಲ್ಲ ನಾನು ಹಾಂ ಹಾಂ.
ಅಣ್ಣ ಈ ಹುಡ್ಗ ಇಲ್ಲಿ ನಿಂತಾನಲ್ಲ,
ಹಾಂ ಎಸ್
ಏ ಬರ್ತಾನೆ ಬರ್ತಾನೆ.
ಈ ಹುಡ್ಗ ಇಲ್ಲಿ ನಿಂತಾನಲ್ಲ, ಆ ಹುಡುಗ ಆಚೆ ಕಳಿಸ್ಬಿಟ್ಟಾರೆ, ಡೋರ್ ಕ್ಲೋಸ್ ಮಾಡ್ಬಿಟ್ಟಾರೆ.
ಸ್ವಾಮಿ ಬರ್ತಾರೆ. ಹಾಂ ಹಾಂ ಹಾಂ
ಆ ಅಪ್ಪ ನಾ ಇಬ್ರು ಆಮೇಲೆ ತಲೆ ದಿಮ್ಮಿಟ್ಬಿಟ್ಟು ಹಿಂಗ್ ಸಾಯ್ಸಕ್ ಬಂದ. ಅದಕ್ಕೆ ನಾನು ಭಯದಿಂದ ಮತ್ತೆ ಫೋನ್ ತಗೊಂಡೋದೆ.
ಹಾಂ ಹಾಂ ಹಾಂ. ಸರಿ, ಕೇಳೋಣ ಬಿಡ್ರಿ. ಅವನು ಹಾಂ ಶಂಕರನ್ ಬರಲಿ ಇರ್ರಿ, ಎಲ್ಲರೂ ಒಟ್ಟಾಗಿ ಹೋಗೋಣ.
ಇಲ್ಲಿದ್ದಾನಾ?
ಡಾಕ್ಟರ್ ಇದ್ದಾರಾ? ಡಾಕ್ಟರ್ ಹೇಗೆ ಜಿ?
ಕರ್ತ್ಕೊಳೋಣ, ಅವ್ನು ಎಲ್ಲೇ ಹೋದ್ರೂ ಕರ್ತ್ಕೊಳೋಣ, ಅವ್ನು ಎಲ್ಲೂ ಓಡೋಗಕ್ಕಾಗಲ್ಲ.
ಸ್ವಲ್ಪ ಇರು, ಸ್ವಲ್ಪ. ಡಾಕ್ಟ್ರ್ ಇದ್ದಾನ ಅವನು?
ಅವನು ಇಂಥ ಕೆಲಸನ ಮಾಡೋದು?
ಇರ್ಬೇಕೇನೋ ಒಳಗಡೆ.
ಅಲ್ಲಲ್ಲ, ವಿಚಾರ ಗಂಭೀರವಾಗೈತೆ, ಅದೇನಾಯ್ತೋ ಅವ್ರ ಹತ್ರ ಐತೆ ಸಾಕ್ಷಿ, ಅರ್ಥ ಆಯ್ತಾ? ಇವಾಗ ಅವ್ನು ಎಲ್ಲೇ ಹೋಗಿದ್ರು ಕರ್ತ್ಕೊಳೋ ಗಂಟೆ ಬಿಡೋದು ಬೇಡ. ಏನಪ್ಪ?
ಅಲ್ಲ, ಡಾಕ್ಟರ್ ಆಗಿ ಈ ತರ ನನ್ಗೆ ನನ್ ನಾಲ್ಕು ದಿವಸದಿಂದ
ಅಲ್ಲ, ಡಾಕ್ಟ್ರು ಅವ್ನು ಮಾಡಿರೋದು ತಪ್ಪೋ ಒಪ್ಪೋ ಅದು ಅವ್ನು ಕೊಡಲಿ, ಉತ್ತರ ಕೊಡಲಿ. ಇಲ್ಲಿ ಹೆಣ್ಣು ಮಗು ನಾಚಿಕೆ ಬಿಟ್ಟು ಹೇಳ್ತಾ ಐತೆ ಅಂದರೆ ಅರ್ಥ ಮಾಡ್ಕೊಳೋಂಥ ಇದು ಆತನ ಹತ್ರ ಐತೆ, ಆ ಎಮ್ನ ಹತ್ರ ಐತೆ.
ನಮ್ಮ ಮನೆಯವ್ರಿಗೆ ಕೋಪ,
ಇವಾಗ ಇಷ್ಟು ಜನದ ಮುಂದೆ ಹೇಳೋಂಥ ವಿಚಾರ ಇಲ್ಲ ಇಲ್ಲಿ ಅಂದರೆ ನಡೀತದೆ, ಇಲ್ಲ ಅಂತಲ್ಲ.
ಹೇಳ್ತಾನೆ.
ಅವನು ಎಂಥದ್ದೇ ಡಾಕ್ಟ್ರ್ ಆದರೂ ಬರಲಿ, ನಾನು ತಪ್ಪಾಯ್ತು ಹಂಗೆ ಹಿಂಗೆ ಅಂತ ಹೇಳಲಿ, ನೋಡೋಣ.
ಅಲ್ಲ, ಅವನು ಆ ಕೆಲಸ ಮಾಡ್ದಾರ?
ಅಲ್ಲ, ಅದು ಅವ್ನು ಮಾಡೋನೋ ಏನೋ, ಇವಾಗ ಮಾಡಿರ್ಬೋದು, ಮಾಡಿದ್ರು ಅವ್ನು ಇರಬೇಕು, ಈ ತಕ್ಷಣದಲ್ಲಿ ಉತ್ತರ ಕೊಡಬೇಕು. ಇಲ್ಲ ಸ್ವಾಮಿ, ನಾವು ಆ ಥರ ಮಾಡಲಿಲ್ಲ ಅಂತ ಉತ್ತರ ಕೊಡಲಿ.
ಅವ್ರಿಗೆ ತೋರ್ಸಿದೀವಿ ವಿಡಿಯೋ, ನಮ್ಮ ಮನೆಯವ್ರು ತೋರ್ಸಿದಾರೆ, ಇದು ಏನ್ ಮಾಡಿದೀರಾ ಅಂತ ಹೇಳ್ಬಿಟ್ಟು ಎರಡು ಕೆನ್ನೆಗ್ ಹೊಡೆದಿದ್ದಾರೆ. ಅವ್ರು ಹೊಡ್ಸ್ಕೊಂಡ್ ಇಲ್ಲ ಸರ್, ಅವ್ರು ಹೊಡ್ಸ್ಕೊಂತ ಇದಾರೆ.
ಅದಕ್ಕೆ ಓಡೋಗ್ಬಿಟ್ಟವನೇ. ಹ್ಞೂ
ಈ ಅಪ್ಪ ಎಲ್ಲಿ ಇದ್ದಾನಲ್ಲ ವೈಟ್ ಶರ್ಟ್, ಅವನ್ ಗಾಂಚಲ್ಲಿ ಮಾತಾಡ್ತಾ ಇದ್ದಾನೆ.
ಹಾಂ,
ಏ ಹೋಗಲ್ಲೇ, ಏನ್ ಯಾನ್ ಕರ್ಕೊಂಬರ್ದೆ
ಹೌದಾ
ಹಾ, ಯಾವನಿಗೆ ಕಂಪ್ಲೇಂಟ್ ಕೊಟ್ಟಿದ್ ಕೊಡು ಹೋಗಲೇ,
ಕರ್ಕೊಂಬ ಹೋಗಲ್ಲೇ
ಹೌದಾ?
ಏ ಹೋಗಲೇ ಅಂತಾನೆ.
ಅಂತ ಇದ್ದಾನೆ ಅವನು.
ಬನ್ರಿ ಸ್ವಾಮಿ, ಅವ್ನು ಪ್ರಶ್ನೆ ಮಾಡಿ ಕೇಳೋಣ, ಅವನೇನಾಗ್ಬೇಕು. ಏ ಬಾಪ, ಯಾಕಪ್ಪ ಕೇಳಬಾರ್ದಾ?
ಅವನು ಹೊಡ್ಸ್ಕೊಂತ ಇದ್ದಾನೆ ಡಾಕ್ಟ್ರು. ಅವ್ನ್ ತಪ್ಪು ಮಾಡಿ ಅವ್ನು ಹೊಡ್ಸ್ಕೊಂತ ಇದ್ದಾನೆ.
ಡಾಕ್ಟರು ನಾನು ಹೊಡೆದಿದ್ದೀನಿ, ಹೊಡೆದ್ರೆ ಅವ್ನು ಸೈಲೆಂಟ್ ಆಗಿದ್ರೆ ಇರು ಇರು ನಾನು ಮಾತಾಡ್ತೀನಿ ಬಾ ಅಂತ ಇದೆ.
ಹ್ಞೂ
ಇವನು ಯಾರನ್ನ ಕರ್ಕೊಂಬರ್ದೆ ಕರ್ಕೊಂಬ ಹೋಗು, ಅದೇನು ಮಾಡ್ಕೊಂತೀಯ ಮಾಡ್ಕೊ ಹೋಗು ಅಂತ
ಅವನು ವೈಟ್ ಶರ್ಟ್ ಹಾಕೊಂಡವನಲ್ಲ.
ಆತ್ನು. ಹಾಂ ಹಾಂ.
ಹೇಳ್ಬೇಕಂತ ಹೇಳ್ಬೇಕು, ಹೇಳ್ಬೇಕಂದ್ರೆ
ಯಾಕೆ? ಏನ್ ಇವಾಗ?
ಇಲ್ಲ, ನೀವು ಕೇಳಿದ್ದಕ್ಕೆ ನಾವು ಕೇಳ್ತಾ ಇದೀವಿ ಅಷ್ಟೇ.
ಅಲ್ಲ, ಏನ್ ಇವಾಗ ನಿಂದು?
ನೀವು ಕೇಳಿದ್ದಕ್ಕೆ
ನಾವೇನು
ಅಲ್ಲ, ಇವಾಗ
ಕೇಳ್ತಾ ಇರೋದಷ್ಟೇ,
ಮಾತಾಡ್ತಾ ಇಲ್ಲ,
ನಿಂದೇನು?
ನಾವೇನು ಮಾತಾಡಿಲ್ಲ.
ನಾವೇನು ಗಲಾಟೆ ಮಾಡ್ತಾ ಇಲ್ಲ.
ಅಲ್ಲಪ್ಪ, ನಿಂದೇನು ಇವಾಗ?
ನೀವು ಕೇಳಿದ್ರೆ ನಾವು ಕೇಳಿದ್ವಿ, ఏంದಕ್ಕಂತ ನಾವು ಕೇಳಿದ್ದಷ್ಟೇ.
ನಾನೇನು ಹೇಳಿದೆ? ಡಾಕ್ಟ್ರ್ ಎಲ್ಲಪ್ಪ ಅಂದ್ರೆ ಯಾಕೆ ಅಂದ್ರೆ ನೀನು?
ಅದೇ ನಾವು ಕೇಳ್ತೀವಿ
ನಾವು
ಅಲ್ಲ, ಯಾಕೆ ಅಂದ್ರೆ ನೀನು ಪ್ರಶ್ನೆ ಕೇಳಬಾರ್ದು.
ಎಂತಕ್ಕಂತ ನಾವು ಕೇಳ್ತೀವಿ ಸರ್.
ಯಾಕೆ ಸರ್
ಏನ್ ಕೇಳ್ತೀಯ
ಏನಂತ
ಆ ಥರ
ನೀನು?
ಕೇಳ್ಬಾರ್ದಾ?
ಪ್ರಶ್ನೆ ಕೇಳಿದ್ರೆ ಹೆಂಗೆ?
ಏನ್ ಕೇಳ್ತೀಯ ನೀನು?
ಆ ಥರ ಕೇಳ್ಬಾರ್ದಾ?
ಏನಂತ ಏನಂತ ಕೇಳ್ತೀಯ ನೀನು?
ಏನಂತ ನಾವು ಕೇಳ್ಬಾರ್ದ? ಯಾಕೆ ಅಂತ ಕೇಳ್ಬಾರ್ದಾ?
ಆ ಎಲ್ಲಿ ಡಾಕ್ಟ್ರು?
ಯಾಕಂತ ಕೇಳಲೇಬಾರ್ದಾ? ಎಲ್ಲ ಇದ್ದಾರೆ,
ಡಾಕ್ಟ್ರ್ ಎಲ್ಲಿ?
ಬರ್ತಾರೆ ಬರ್ತಾರೆ,
ಎಲ್ಲ ಇದ್ದಾರೆ, ಬರ್ತಾರೆ
ಹ್ಞೂ,
ಹಾಂ
ಬರ್ತಾರೆ, ಇರಿ.
ಬರ್ಲಿ ಇರು.
ಹಾಂ
ಹಾಂ, ಸುಮ್ಮನೆ ಕತೆಗಳು ಹೇಳ್ಬಾರ್ದು.
ಕರ್ಸ್ರಿ ನಿಮ್ಮ ಡಾಕ್ಟ್ರನ್ನ.
ಕರೀರಿ ಇಲ್ಲಿ. ಏ ಬರೋದಲ್ಲ, ಕರೀರಿ.
ಬರ್ತಾರೆ ಬರ್ತಾರೆ ಸರ್, ಬರ್ತಾರೆ ಬರ್ತಾರೆ. ಹ್ಞೂ ಬರ್ತಾರೆ.
ಏನು ಥರ್ಡ್ ಕ್ಲಾಸ್ ಅನ್ಕೊಬಿಡೋರು ಎಲ್ಲ ಇಲ್ಲಿ. ಏನು?
ಹಾ, ಎಲ್ಲ ಥರ್ಡ್ ಕ್ಲಾಸೇ ಬಿಡಿ ಸರ್, ಎಲ್ಲ ಥರ್ಡ್ ಕ್ಲಾಸ್ ಆಯ್ತಲ್ಲ ಬಿಡಿ.
ಹೌದೌದು ಹೌದು ಹೌದು, ಆಯ್ತು ಬಿಡೋದು. ಏನು ಬಿಡೋಕ್ಕಾಗತ್ತೆ? ಏನು ಬಿಡೋಕ್ಕಾಗ್ತದೆ ಹೇಳು, ಹೇಳಪ್ಪ, ಏನಾಗತ್ತೆ ಹೇಳು.
ಏನ್ ಹೇಳಿ ಈಗ? ಏನ್ ಹೇಳಿ? ಏನ ಏನ್ ಹೇಳ್ಬಿಟ್ಟು ಹೇಳಿ ಕಳ್ಸಿದ್ದಾಳಿ ಅವ್ರಿಗೆ?
ಏನು ಹೇಳಿದಾರೆ?
ನಾನ್ ಜೆಂಟ್ಸ್ ಡಾಕ್ಟರ್ ಇರೋದು, ಲೇಡೀಸ್ ಇಲ್ಲ ಅಂತ ಹೇಳಿರೋದು.
ಹೌದು,
ಫಸ್ಟೇ ಹೇಳಿದೀವಿ ನಾವು
ಹೇಳ್ಬಿಟ್ಟು ಸ್ಟಾರ್ಟಿಂಗ್ ಅಲ್ಲೇ ನಾವ್ ಯಾರೇ ಲೇಡೀಸ್ ಬಂದ್ರು ಹೇಳ್ ಕಳ್ಸೋದೇನು, ಜೆಂಟ್ಸ್ ಡಾಕ್ಟರ್ ಇರೋದು, ಲೇಡಿ ಡಾಕ್ಟರ್ ಇವತ್ತಿಲ್ಲ, ನಾಳೆ ಬರ್ತಾರಂತ ಹೇಳಿದೀವಿ.
ಒಂದು ಆಯ್ತು ಆಯ್ತು ಹೇಳು. ಏನು? ಹಾಂ ಹಾಂ ಹಾಂ, ಆಯಿತು.
ಅವ್ರು ಬಂದು ಸ್ಕ್ಯಾನ್ ಮಾಡಿಸ್ಕೊಂಡಿದ್ದಾರೆ, ಇರೋ ಪ್ರಾಬ್ಲಮ್ ಹೇಳಿದ್ದಾರೆ.
ಅಲ್ಲಲ್ಲಪ್ಪ, ಇದು ಒಂದು ನಿಮಿಷ.
ಹಾ
ಇವಾಗ ನಿಮ್ಮನೆ ಹೆಣ್ಮಕ್ಳೇ ಆಗಲಿ, ಯಾರ ಹೆಣ್ಮಕ್ಳೇ ಆಗಲಿ, ಗಂಡು ಹುಡುಗರು
ಹಾ
ಯಾರೋ ಒಂದು ಡಾಕ್ಟ್ರು,
ಸರ್. ಕರೆಕ್ಟಾಗಿ ಮಾತಾಡಿ, ಕರೆಕ್ಟಾಗಿ ಮಾತಾಡಿ.
ಯಾರೋ ಒಂದು ಡಾಕ್ಟ್ರು ಕರೆಕ್ಟಾಗಿ ಅವ್ನು ಕೆಲಸ ಮಾಡಿಲ್ಲ, ಕರೆಕ್ಟಾಗಿ ಮಾಡೋ ಕೆಲಸ
ಕರೆಕ್ಟಾಗಿ ಮಾತಾಡಿ ಸರ್. ಸರ್ ಒಂದ್
ಅವ್ರು ಏನು ಹೇಳಿದ್ರು
ಮಾಡಿಲ್ಲ ಅವನು.
ನಿಮಿಷ ಒಂದ್ ನಿಮಿಷ ಕೇಳಿ, ನಾವು ಸ್ಟಾರ್ಟಿಂಗ್ ಅಲ್ಲಿ ಹೇಳ್ಬಿಟ್ಟೆ ಕಳ್ಸೋದು,
ನನ್ಗೆ ಅರ್ಥ ಗೊತ್ತಾಗ್ಲಿಲ್ಲ. ನಿಮ್ಮ ಹತ್ರ ಏನು ಹೇಳಿದಾರೆ ಇಲ್ಲ, ನಮ್ಮ ಹತ್ರನೇ ಸ್ವಲ್ಪ ಕೇಳ್ಬೇಕು ತಾನೆ ನೀವು.
ರೀ ಸ್ವಾಮಿ,
ಏನಂತ
ಗಂಡ್ಸ್ ಡಾಕ್ಟರ್ ಇರೋದು, ಲೇಡಿ ಡಾಕ್ಟರ್ ಇಲ್ಲ ಅಂತ ನಾವ್
ನೀವಿಬ್ರು ಡಾಕ್ಟ್ರನ್ನ ಕರೀರಿ
ನಾನು ಹೇಳೋ ಗಂಟೆ ಕೇಳಿ.
ಹೇಳಿಲ್ಲ, ಅರ್ಥ ಆಯ್ತಾ?
ಬರ್ತಾರೆ ಅಣ್ಣ, ಬರ್ತಾರೆ.
ಫಸ್ಟು, ಕರಿ, ಆಮೇಲೆ
ನೀನು
ಊಟಕ್ಕೆ ಹೋಗಿದ್ದಾರೆ, ತಿನ್ಕೊಂಡ್ ಬರ್ತಾರೆ.
ಕರ್ಸು.
ಮಾಡಿಲ್ಲ.
ಏನ್ ಕೆಲಸ ಮಾಡಿಲ್ಲ
ಎಲ್ಲೋ ಇಲ್ಲೇ ಇರ್ತಾರೆ, ಇಲ್ಲೇ
ಅವ್ನು ಏನ್ ಕೆಲಸ
ಸರ್?
ಬರ್ತಾರೆ ಅವ್ರು,
ಏನ್
ಕರ್ಸು ಕರ್ಸು
ಬರ್ತಾರೆ ಬರ್ತಾರೆ.
ಏನ್ ಏನ್ ಹೇಳಿ?
ವಿಡಿಯೋ ಐತೆ
ಹಾ
ಕರ್ಸು.
ಹಾ ಹಾ
ಪೊಲೀಸ್ ಅವ್ನು ಕಳಿಸ್ತಾ ಇದ್ದೀನಿ,
ಕರ್ಸಿ ಸರ್, ಕರ್ಸಿ ಕರ್ಸಿ.
ಸರಿ ಸರಿ, ಬರ್ಲಿ ಬರ್ಲಿ ಸರ್, ಅವ್ರು ಬರ್ಲಿ.
ನೀವು ನಾವು ಸ್ಟಾರ್ಟಿಂಗ್ ಅಲ್ಲಿ ಹೇಳ್ಬಿಟ್ಟೆ ಕಳ್ಸೋದು.
ಹೇಳಿನೇ ಕಳ್ಸಿದೀವಿ ಅವ್ರಿಗೆ.
ಲೈವಲ್ಲಿ ಇಟ್ಕೋಗುರು.
ಹಾ ಇಡಿ ಗುರು.
ಹಾ ಮಾಡ್ರಿ ಮಾಡ್ರಿ ಮಾಡ್ರಿ.
ಸ್ಟಾರ್ಟಿಂಗ್ ಅಲ್ಲಿ ನಾವ್ ಹೇಳ್ಬಿಟ್ಟು ಕಳ್ಸಿದೀವಲ್ಲ, ಹೇಳಿದೀವ ಇಲ್ಲ?
ಅಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಜೆಂಟ್ಸ್ ಡಾಕ್ಟರ್ ಇರೋದು ಅಂತ ಹೇಳಿದೀವಿ
ಜೆಂಟ್ಸ್ ಡಾಕ್ಟರ್ ಇದೆ, ಅವ್ನು ಜೆಂಟ್ಸ್ ಡಾಕ್ಟರ್ ಅವ್ನು ಕೆಲಸ ಮಾಡ್ಲಿ.
ಏನಮ್ಮ ಕೆಟ್ಟ ಕೆಲಸ ಮಾಡೋದು?
ಸರ್. ಆ ಸ್ಕ್ಯಾನಿಂಗ್ ಬರೋದೇ ಹಂಗೆ ಸರ್, ಪ್ರಾಬ್ಲಮ್ ಗೊತ್ತಾಗಿಲ್ಲ ಅಂದ್ರೆ ಆ ಸ್ಕ್ಯಾನಿಂಗ್ ಬರೋದೇ ಹಂಗೆ.
ಟಿ ವಿ ಸ್ಕ್ಯಾನ್ ಬರೋದೇ ಹಂಗೆ, ಅರ್ಥ ಆಯ್ತಾ?
ಏನ್ ಕೆಲಸ
ಬೇಕಾದ್ರೆ ಬೇರೆ ಕಡೆ ಕೇಳ್ಕೊ ಬನ್ನಿ,
ಹೋಗಿ
ಏನ್ ಕೆಲಸ ಏನ್ ಕೆಲಸ
ಹೋಗಿ ಕೇಳ್ಕೊ ಬನ್ನಿ ಬೇರೆ ಕಡೆ.
ಕೇಳ್ಕೊಂಡ್ ಬನ್ನಿ ಹೋಗಿ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ.
ಏನ್ ಕೆಲಸ ಮಾಡಿ ಏನ್ ಬಾಯ
ಆ ಟಿ ವಿ ಎಸ್ ಸ್ಕ್ಯಾನ್
ಟಿ ವಿ ಸ್ಕ್ಯಾನ್ ಅಂದ್ರೆ
ಕೈ ಎಲ್ಲರಲ್ಲಿ ಕೈ ಹಾಕಿ ಬಾಯಲ್ಲಿ ದುಡ್ಕೋ ಕೇಳೋರ
ಆ ತರ ಹೇಳಿಲ್ಲಲ್ಲ ಸರ್.
ಹೇಳಿಲ್ಲ.
ಆ ತರ ಎಲ್ಲೂ
ವಿಡಿಯೋ
ಅಲ್ಲ, ಅದು ಅವ್ರು ಹೇಳಿದ್ ಮಾತ್ರ ನಂಬಿಟ್ರೆ ನೀವು ನಾವ್ ಹೇಳೋದು ನಂಬೇಕು ಸರ್.
ಹೇಳಿಲ್ಲ.
ವಿಡಿಯೋ ಐತೆ, ನಾನು ವಿಡಿಯೋ ನೋಡಿದ್ದೀನಿ. ನೀನು ಹೇಳೋದು ನಾನು ನಂಬಲ್ಲ, ನಾನು ವಿಡಿಯೋ
ಹಾ ಹಾ ಹ್ಞೂ
ರೀ
ವಿಡಿಯೋ ವಿಡಿಯೋ ನೋಡಿದ್ದೀನಿ.
ಸರಿ ಆಯ್ತು ಬಿಡಿ, ಬರ್ಲಿ ಪೊಲೀಸವರೇ
ನೋಡ್ರಿ, ಅಲ್ಲಾಗಿರೋ ಘಟನೆ ಬಗ್ಗೆ
ಹಾ
ಬರ್ತಾರಲ್ಲ.
ಅವ್ರ ಹತ್ರ ಸಾಕ್ಷಿ ಇದೆ.
ಸಾಕ್ಷಿ ಇದೆ.
ಹಾ
ಇವಾಗ ಏನ್ ಮಾಡ್ತೀರ ಅದಕ್ಕೆ?
ನಿಮ್ಮ ಡಾಕ್ಟ್ರು ಯಾಕೆ ತಪ್ಪಿಸ್ಕೊಂಡು ಹೋದ್ರು ಅದು ಬೇಕು.
ಸರಿ ಆಯ್ತು, ಪೊಲೀಸವ್ರು ಬರ್ತಾರೆ ತಾನೇ ಬಿಡಿ.
ತಪ್ಪಿಸ್ಕೊಂಡು ಹೋಗಿಲ್ಲ, ಊಟಕ್ಕೆ ಹೋಗಿದ್ದಾರೆ, ಬರ್ತಾರಿರಿ
ಹಾ ಬರ್ತಾರೆ ಬರ್ತಾರೆ.
ಆಯ್ತು, ಬರ್ಲಿ, ಕರ್ಸ್ರಿ
ಬರ್ತಾರಿರಿ,
ಹಾ
ಕರ್ಸ್ರಿ ಕರ್ಸ್ರಿ
ಆಯ್ತಾ? ವೆಯ್ಟ್ ಮಾಡಿ.
ವೆಯ್ಟ್ ಮಾಡಿ.
ಕರ್ಸ್ರಿ ಕರ್ಸ್ರಿ.
ಒಬ್ರು ಹೆಣ್ಣೆಂಗಸು ಅಷ್ಟು ಇದರಲ್ಲಿ ಬ್ಲೇಮ್ ಮಾಡ್ಬೇಕಾದ್ರೆ ಬ್ಲೇಮ್ ಮಾಡ್ಬೇಕಾದ್ರೆ ನೀವು ಹಾ
ಅಣ್ಣ ಕೇಳೋಣ, ಇಲ್ಲಿ ಬ್ಲೇಮ್ ಮಾಡೋದಲ್ಲ, ನಾವೇನ್ ಹೇಳ್ಬಿಟ್ಟು ಕಳ್ಸಿರೋದು?
ಅಣ್ಣ, ನಾನು
ಹಾ
ಸರಿ ಇರೋದು ಮೇಡಮ್ ಇಲ್ಲ ಅಂತ ಹೇಳಿದೀವಿ ತಾನೇ?
ಅವ್ರೇನು
ಮತ್ತೆ
ಹೇಳಿದೀವ ಇಲ್ಲ?
ಡಾಕ್ಟರ್ ರಾಂಗ್ ಆಗಿ
ಯಾರೇ ಹೆಣ್ಮಕ್ಳು ಬಂದ್ರೆ ನಾವ್ ಹೇಳ್ತೀವಿ ಇವತ್ತು ಜೆಂಟ್ಸ್ ಡಾಕ್ಟರ್ ಇರೋದು, ಲೇಡಿ ಇಲ್ಲ, ನಾಳೆ ಬರ್ತಾರಂತ ಹೇಳಿದೀವಿ.
ಹಾ ಮತ್ತೆ ಅವ್ರು ಅದಂಗೆ ಆರೋಪ ಮಾಡ್ತಾರೆ ಅವರು.
ಅವ್ರು ಹೆಂಗ್ ಮಾಡ್ತಾರಂದ್ರೆ ಅವರೇ ತಾನೇ ಸ್ಕ್ಯಾನಿಂಗ್ ಕಳ್ಸಿದ್ದು, ನಾವ್ ಹೇಳಿದ್ವಿ, ನಾವ್ ಹೇಳ್ಬಿಟ್ಟೆ ಕಳ್ಸೋದು.
ಹಾ ನಿಮ್ಮ ಮೇಲೆ ನಿಮ್ಮ ಮೇಲೆ ನಿಮ್ಮ ಮೇಲೆ ಏನೇನ ಏನೋ ದುರುದ್ದೇಶ ಆಯ್ತಾ ನಿಮ್ಮ ಮೇಲೆ ಅವರು?
ಸ್ವಾಮಿ ಸ್ವಾಮಿ ಒಂದ್ ನಿಮಿಷ ಕೇಳಿಲ್ಲಿ, ನಾವು ಯಾವ್ದು ಇವತ್ತವರೆಗೂ ಈ ತರ
ಸರ್. ಮೂರುವರೆ ವರ್ಷ ನಾಲ್ಕು ವರ್ಷ ಆಯ್ತು ಸೆಂಟ್ರಕ್ಕೆ, ಯಾವ್ದಾನ ಒಂದು ಗಲಾಟೆ ಬಂದಿದ್ಯಾ?
ಅಲ್ಲಪ್ಪ, ಇರಪ್ಪ, ಏ ಇರಪ್ಪ ಇಲ್ಲಿ, ಇರಪ್ಪ ಇಲ್ಲಿ.
ಕಂಪ್ಲೇಂಟ್ ಬಂದಿಲ್ಲ, ಅರ್ಥ ಆಯ್ತಾ?
ಇರು.
ಹಾ,
ಹ್ಞೂ ಸರ್, ನಾನು ಆ ವಿಡಿಯೋ ಎಲ್ಲ ನೋಡಲ್ಲ, ನೋಡ್ತಾ ಇದಾರೆ ತಾನೇ ಬಿಡಿ.
ಹ್ಮ್ ಅಲ್ಲಪ್ಪ, ಅದ್ ಹೆಂಗ್ ವಿಡಿಯೋ ವಿಡಿಯೋ ಆಗ್ತದಪ್ಪ ಹೇಳಪ್ಪ ನೀನು.
ಎಲ್ಲಿಗೆ ತೋರಿಸ್ಬೇಕು? ಅಲ್ಲಲ್ಲ ಅಣ್ಣ, ನಾನು ಆ ವಿಡಿಯೋ ನೋಡಲ್ಲ ಅಂತ ಹೇಳ್ತಾ ಇರೋದು, ನಾನ್
ಅಲ್ಲಲ್ಲ,
ನಾವೆಲ್ಲ ನೋಡಕ್ ಆಗಲ್ಲ ರೀ, ನಾವು ನೋಡಲ್ಲ ರೀ, ನಾವು
ನೋಡಲ್ಲ ಅಂತ ಹೇಳ್ತಾ ಇರೋದು.
ಏ ನೀನ್ ನೋಡ್ಬೇಡ, ಅಲ್ಲ ಸುಮ್ಮನೆ ಇದ್ಬಿಡು.
ನೋಡಲ್ಲ.
ನೀನ್ ಮಾತಾಡ್ಬೇಡ, ನೀನ್
ಆಯ್ತು, ಸುಮ್ನೆ ಇರಿ, ನೀವು ಸುಮ್ನೆ ಇರಿ
ಬಿಡೋಣ ಬಿಡೋಣ ಬಿಡೋಣ
ಮಾತಾಡ್ಬೇಡ, ನೀನ್
ಅಷ್ಟೇ, ಸುಮ್ನೆ ಇದ್ದು ಬಿಡಿ.
ಬಿಡೋಣ ಬಿಡೋಣ ಬಿಡೋಣ.
ಮಾತಾಡ್ಬೇಡ, ನೀನು ನೀನ್
ಇವಾಗ
ನಾನ್ ನೋಡಲ್ಲ, ಯಾರೋ
ಮಾತಾಡ್ಬೇಡ.
ಸಾಕ್ಷಿ ಅವ್ರ ಹತ್ರ ಐತೆ,
ನೋಡ್ತಾ ಇರ್ತಾನೆ, ಅವರೇ ಹೇಳಿ, ಅವರೇ ಹೇಳಿ.
ಹಾ, ಅವ್ರ ಹತ್ರ ಇದೆಲ್ಲ ನೀನ್ ಮಾತಾಡಕ್ ಹೋಗ್ಬೇಡ.
ಇವರಿಬ್ರು ಪ್ರಶ್ನೆ ಮಾಡೋ ಅಂತ ಅವಶ್ಯಕತೆ ಇಲ್ಲ. ಡಾಕ್ಟ್ರು ಬರಬೇಕು.
ಇದಕ್ಕೆ ಹಲ್ಕ ಕೆಲಸ ಮಾಡೋರಿಗೆ.
ಇರ್ರಿ ಇರ್ರಿ ಇರಮ್ಮ, ಆಯ್ತು ಡಾಕ್ಟ್ರು ಬರ್ಲಿ ಇರಮ್ಮ, ನೀನು ಮಾತಾಡ್ಬೇಡ ಬಿಡಮ್ಮ, ಆಯ್ತು ಬಿಡು. ಇವಾಗ ಡಾಕ್ಟ್ರು ಒಪ್ಕೊಂತಾನ ಇಲ್ಲ ನೋಡೋಣ ಇರ್ರಿ, ಆಮೇಲೆ ಕಂಪ್ಲೇಂಟ್ ಕೊಡೋಣ, ಎಫ್ I R ಹಾಕ್ಸೋಣ, ಎಫ್ I R ಹಾಕ್ಸೋಣಮ್ಮ,
ನೋಡೋಣ ಇರು, ಆಮೇಲೆ ಕೊಡೋಣ, ಆಮೇಲೆ ಆಗ್ತದೆ.
ಇದು ಡಾಕ್ಟರ್ ಇಲ್ರಿ.
ತಲೆ ಕೆಡ್ಸ್ಕೊಬೇಡ ಸುಮ್ಮನೆ. ಡಾಕ್ಟ್ರು ಬರಲಿ ಉತ್ತರ ಕೊಡೋರು.
ಬರ್ತಾರೆ ಇರಿ, ಊಟಕ್ಕೆ ಹೋಗಿದ್ದಾರೆ, ಹೇಳ್ತಾ ಇದೀನಲ್ಲ ಊಟಕ್ಕೆ ಹೋಗಿದಾರಂತ.
ಆಯ್ತು, ನೀನ್ ಸಮಾಧಾನವಾಗಿ ಹೇಳ್ಬೇಕು.
ನಾವಿರೋ ನಾನಿರೋದೇ ಹಿಂಗೆ, ನಾನಿರೋದೇ.
ನೀನ್ ಅದು ಇಲ್ಲಿ ನಡೆಯೋದಿಲ್ಲ.
ಏ ಅದೆಲ್ಲ ಇಲ್ಲ,
ಏ
ಏ ಏಗಿ
ನಾನಿರೋದೇ ಹಿಂಗೆ ಸರ್.
ಸಾರ್ವಜನಿಕರ ಹತ್ರ
ಇರಿ,
ನಡೆಯಲ್ಲ ನೀನು ಅದು.
ಅಂತ ಅನ್ಬೇಡಪ್ಪ ನೀನು.
ಹೇಳಿದೀನಿ ತಾನೇ, ಇರಿ ಕೇಳಿ, ಬರ್ತಾರೆ, ಊಟಕ್ಕೆ ಹೋಗಿದಾರೆ ಅಂತ ಹೇಳಿದೀನಿ ತಾನೇ, ಇರು.
ಏ ಕೂಗಾಡ್ಬೇಡ, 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 ಕೂಗಾಡ್ಬೇಡ,
ಸಾರ್ವಜನಿಕರ ಹತ್ರ ಹೆಂಗಿರ್ಬೇಕು ಇರ್ಬೇಕು.
ಹಾ ಆಯ್ತು ಇರು, ಊಟಕ್ಕೆ ಹೋಗಿದಾರಂತೆ, ಊಟಕ್ಕೆ ಹೋಗಿದಾರ ಅಂತ ಹೇಳಿದೀನಿ ತಾನೇ.
ಕೂಗಾಡ್ಬೇಡ, ಕೂಗಾಡ್ಬೇಡ, ಕೂಗಾಡ್ಬಾರ್ದು ಇಲ್ಲಿ, ಕೂಗಾಡ್ಬಾರ್ದು ಇಲ್ಲಿ.
ಹಾ ಇರು ಇರು ಸುಮ್ನೆ.
ಯಾಕೋ ಅತಿ ಆಯ್ತು ಸೋಮಣ್ಣ, ಅತಿ ಆಯ್ತು ಇದು.
ಅತಿ ಆಯ್ತು, ರೆಕಾರ್ಡ್ ಆಗ್ತಾ ಐತೆ, ಏನು ತೊಂದರೆ ಇಲ್ಲ.
ಹಾ ಇಲ್ಲ, ಹಾಕಿ ಹೇಳ್ತೀನಿ, ಹಾಕಿ ರೆಕಾರ್ಡ್ ಹಾಕಿ,
ಯಾಕೆ ಇವರು ನೀವು ಮಾತಾಡ್ತಿರೋದು ಯಾಕೋ ನಮ್ಗೆ ಸರೋಗಿಲ್ಲ.
ಇಲ್ಲ ರೆಕಾರ್ಡ್ ಆಗ್ತಾ ಐತೆ
ಸರ್, ನಾವೇನ್ ಹೇಳಿದ್ದು,
ರೆಕಾರ್ಡ್ ಹಾಕಿ, ಹಾಕಿ
ಹಾ,
ಡಾಕ್ಟ್ರು ಊಟಕ್ಕೆ ಹೋಗಿದ್ದಾರೆ,
ರೆಕಾರ್ಡ್
ನೋಡಿ ಸ್ವಾಮಿ, ರೆಕಾರ್ಡ್ ಆಗ್ತಾ ಐತೆ, ಎನಿ ಒಂದ್ ಮಾತುಗಳು ರೆಕಾರ್ಡ್ ಆಗ್ತಾ ಐತೆ.
ಬರ್ತಾರೆ. ಹಾ ಮಾಡಿ ಸರ್, ಸರ್ ಮಾಡಿ ಸರ್, ನೀವು ಮಾಡಿ ಸರ್,
ಆಗ್ಲಿ ಬರ್ಲಿ,
ಬರ್ತಾರೆ ಊಟಕ್ಕೆ ಹೋಗಿ, ನಾವ್ ಇವಾಗ ಏನು ಇಲ್ಲ ಅಂತ ಹೇಳಿಲ್ಲ, ಬರ್ತಾರೆ ಅಂತ ತಾನೇ ಹೇಳ್ತಾ
ನಾವೇನ್ ಬರಲ್ಲ ಅಂತ
ಏ
ಇದೀವಿ.
ಅಲ್ಲಿ
ರೆಕಾರ್ಡ್ ಹಾಕಿ,
ಹೇಳಿಲ್ಲಲ್ಲ, ಊಟಕ್ಕೆ ಹೋಗಿದ್ದಾರೆ.
ಸಾಕ್ಷಿ ನಮ್ಮ ಸಾಕ್ಷಿನೂ ಬರ್ತವೆ.
ಸರಿ ಹೋಗಿ ಸರ್, ಹಾ ಕರ್ಕೊಂಬನ್ನಿ.
ರೆಕಾರ್ಡ್ ಹಾಕಿ,
ಕಂಪ್ಲೇಂಟ್ ಕೊಡ್ತೀವಿ, ಕೊಡೋ ಥರ ಕೊಡ್ತೀವಿ.
ಆಮೇಲೆ ಗೊತ್ತಾಗುತ್ತೆ ರೆಕಾರ್ಡ್ ಇದಾದ್ಮೇಲೆ.
ಆಮೇಲೆ ಎಂಥದೆಲ್ಲ ಸೀಸ್ ಮಾಡಿಸ್ತೀವಿ, ಸೀಸ್
ಏನೇ ಆಗಲಿ ಕರೆಕ್ಟಾಗ ಮಾತಾಡೋಕಲ್ರಿ.
ಅಷ್ಟೇ ಅಷ್ಟೇ.
ಮಾಡಿಸ್ತೀವಿ. ಏನು ಅನ್ಕೊಂಬಿಟ್ಟವ್ರೆ ಇವರು, ತಮಿಳ್ನಾಡಿಂದ ಬಂದು ಮಾಡ್ತಾ ಇರೋದಲ್ಲ ಇಲ್ಲಿ
ಹಾ
ಯಾರು ಹೇಳಿದ್ದು ತಮಿಳ್ನಾಡಿಂದ ಬರ್ತಾ ಇದಾರಂತ?
ರೇ, ಯಾವ ಊರನ್ನ ಆಗ್ಲಿ
ರೀ.
ಯಾರು ಹೇಳಿದ್ದು?
ಅದೆಲ್ಲ ಬೇಡ ಪ್ರಶ್ನೆ.
ಅದಾಮೇಲೆ ಪ್ರಶ್ನೆ ಬರ್ತವೆ,
ಯಾರು ಸರ್ ಹೇಳಿದ್ದು ತಮಿಳ್ನಾಡಿಂದ ಬರ್ತಾರಂತ? ಪ್ರೂಫ್ ಇದೆಯಾ?
ಏಯ್ ಆ ಪ್ರೂಫ್ ಆಮೇಲೆ,
ಪ್ರೂಫ್ ಇದೆಯಾ ಸರ್?
ಅದಾಮೇಲೆ ಅದಾಮೇಲೆ
ನಿಮ್ಮ ಹತ್ರ
ಆಮೇಲೆ ಪ್ರೂಫ್,
ಇವಾಗ
ಮಾತಾಡಿಲ್ಲ ರೀ, ನೀವು
ಪ್ರೂಫ್
ಪ್ರಶ್ನೆಗಳು
ನೋಡಿದೀರಾ
ಆಮೇಲೆ.
ರೀ.
ತಮಿಳ್ನಾಡಿಂದ ಬಂದ್ರಂತ? ನೀವು ನೋಡಿದ್ರ?
ಬಂದಿರೋರು ಯಾರೋ ಬೇರೆ ಇದ್ದಾರೆ, ಅವ್ರ ಹತ್ರನೂ ಬ ರೀ ನಿಮ್ಮ ಹತ್ರ ಮಾತಾಡೋ ಅವಶ್ಯಕತೆ ನನಗಿಲ್ಲ ರೀ.
ಯಾರಿದ್ದಾರೆ ಯಾರಿದ್ದಾರೆ ತಮಿಳ್ನಾಡಿಂದ ಬಂದವರು? ಪ್ರೂಫ್ ತೋರಿಸಿ ಸರ್. ನೀವ್ ತಾನೇ ಹೇಳಿದ್ದು ಇವಾಗ ತಮಿಳ್ನಾಡಿಂದ ಬಂದವರಂತ.
ಆನೇಕಲ್ಲಲ್ಲಿ ಸುಮಾರು ಕ್ಲಿನಿಕ್, ಆನೇಕಲ್ ಸುಮಾರು ಕ್ಲಿನಿಕ್ ನಾನೇ ನೋಡಿದ್ದೀನಿ. ತಮಿಳ್ನಾಡಿಂದ ಕರ್ಸಿ ಮಾಡ್ತಾರೆ. ಏನೇ ಅದು ಸರ್ಜರಿ ಆಗ್ಲಿ ಇನ್ನೊಂದಾಗ್ಲಿ,
ಸ್ವಲ್ಪ ಇರ್ರಿ, ನೀವ್ ಯಾಕ್ರಿ ಮುಂದಾಳ ಬಂದ್ಬಿಡ್ತೀರಾ?
ಇದನ್ನೇನು ನೀವು ಇಲ್ಲ ಅಂತೀರಾ?
ಸ್ವಲ್ಪ ಇರ್ರಿ, ಮಾತಾಡೋಕಲ್ಲಿರಿ ಫಸ್ಟು.
ನೀನ್ ಸ್ವಲ್ಪ ಸಮಾಧಾನವಾಗಿರ್ಬೇಕು ನೀನು.
ಇಲ್ಲ, ಈತನೇ ಜಾಸ್ತಿ ಮಾತಾಡ್ತಾ ಇರೋದು, ಇರಲಿ.
ಲೇಡೀಸೇ ಆಗಲಿ ಜೆಂಟ್ಸೇ ಆಗಲಿ ಏನಿದೆ ಅದು ಲೆಕ್ಕಾಚಾರ ಲೆಕ್ಕಾಚಾರ, ಅರ್ಥ ಆಯ್ತಾ?
ಇನ್ನು ಇತ್ನ ಇನ್ವಾಲ್ವ್ ಇನ್ವಾಲ್ವ್ ಆಗಿರ್ಬೇಕು.
ನೀನೇನು ಹೇಳೋದೇನು, ಲೇಡೀಸ್ ಇಲ್ಲ ಜೆಂಟ್ಸ್
ಏನೋ ಇರ್ತದೆ ಅವ್ರ ಪಾಲ್ದಾರಿಕೆ, ನೋಡೋಣ,
ಅದೇ ಅದೇ ಅದೇ
ಇದ್ದಾರೆ ಅಂತ ಹೇಳ್ದೆ ಅಂತಂದ್ರೆ ಅರ್ಥ ಏನು ಅದಕ್ಕ?
ಅದು ಬರ್ತದೆ ಈಚೆಗೆ.
ಅಲ್ಲ,
ಆಯ್ತೇನಪ್ಪ
ಹಂಗಾರೆ ಜೆಂಟ್ಸ್ ಇದ್ರೆ
ಇನ್ವಾಲ್ವ್
ಕಾಫಿ?
ಏನ್ ಬೇಕೋ ಮಾಡ್ಬೋದು ಅಂತನಾ?
ಸ್ಕ್ಯಾನಿಂಗ್ ಹೇಳ್ತಾರ.
ಸರ್ ಒಂದ್ ನಿಮಿಷ, ನಾವು ಏನ್ ಕೇಳ್ತೀವಂದ್ರೆ ಕೆಲವೊಂದು ಸ್ಕ್ಯಾನ್ನ ಲೇಡೀಸೇ ಮಾಡೋದಿರುತ್ತೆ, ಅದನ್ನ ಜೆಂಟ್ಸ್ ಮಾಡಂಗಿಲ್ಲ.
ಹ್ಮ್ ಹ್ಮ್ ಸ್ಕ್ಯಾನಿಂಗ್ अंदर गए तो क्या कहेंगे, गलीज गलीज काम करें
ನಾವು ಹೇಳ್ಬಿಟ್ಟೆ ಕಳ್ಸಿದೀವಿ, ಸರ್ ಇವತ್ತು ಲೇಡೀಸ್ ಇಲ್ಲ ಜೆಂಟ್ಸ್ ಇದಾರಂತ ಅವರೇ ಕಳ್ಸಿದ್ದು. ನಾವು ಎಲ್ಲರಿಗೂ ಹೇಳ್ತೀವಿ, ಯಾರೇ ಬಂದ್ರು ಒಂದ್ ಸ್ಕ್ಯಾನ್ ಮಾತ್ರ ಟಿ ವಿ ಎಸ್, ಅದನ್ನ ಲೇಡೀಸೇ ಮಾಡೋದು ಜಾಸ್ತಿ. ಅರ್ಥ ಆಯ್ತಾ ಸರ್? ನಾನೇನು ಬೇರೆ ಏನು ಹೇಳ್ತಾ ಇಲ್ಲ. ಟಿ ವಿ ಎಸ್ ಅನ್ನೋ ಸ್ಕ್ಯಾನ್ನ ಮಾಡೇ ಮಾಡ್ತಾರೆ, ಎಲ್ಲಿ ಅಂಡರ್ ಪ್ರೈವೇಟ್ಗೆ ಮಾಡೋದು, ಅದು ಪ್ರೈವೇಟ್ ಪಾರ್ಟ್ಗೆ ಮಾಡೋದು. ಅರ್ಥ ಆಯ್ತಾ ಸರ್?
ಸ್ವಲ್ಪ ಇರಿ, ನಾವು ವಿಡಿಯೋಸ್ ನೋಡಿದ್ಮೇಲೆ ಅದು ಸ್ಕ್ಯಾನ್ ಅಂತದ ಏನಂತದ ಆಮೇಲೆ ನೋಡೋಣ, ಅರ್ಥ ಆಯ್ತಾ?
ಅಷ್ಟೇ. ಆಮೇಲೆ ಗೊತ್ತಾಗುತ್ತೆ, ಆಮೇಲೆ
ಆ ಸ್ಕ್ಯಾನ್ ನೋಡಿದ್ಮೇಲೆ ನಾವ್ ನೋಡ್ದಲ್ಲ
ನಿಮ್ಮ ಥರದ್ದು ಡಾಕ್ಟ್ರು
ಗೊತ್ತಾಗುತ್ತೆ.
ಏನ್ರಿ, ನಾವ್ ಇವಾಗ ವಿಡಿಯೋ ನೋಡಿದ್ರಲ್ಲ ಅದು ಸ್ಕ್ಯಾನು ಅಂತದ
ಬೇರೆ ಪ್ರತಿ ಉತ್ತರ ಕೊಡ್ತಾರೆ ತಾನೇ.
ಸರ್ ನಾವು ವಿಡಿಯೋ ನೋಡಲ್ಲ ಸರ್,
ಒಪ್ಕೊಂತಾರ ಏನಂತದ ಆಮೇಲೆ
ಬೇಡ
ನಾವು
ಅಲ್ಲ ಅಲ್ಲ ಅಲ್ಲ, ಇವಾಗ ಇವ್ರು ಹೇಳಿದ ಸಮಾಚಾರಕ್ಕೆ ಬೇರೆಯವರು ಡಾಕ್ಟರ್ ಇರ್ತಾರಲ್ಲ, ಅವರು ಅದೇ ಉತ್ತರ ಕೊಡ್ತಾರಲ್ಲ.
ಅವ್ರು ಮಾಡಿರ್ತಕ್ಕಂಥ ಕೆಲಸ
ಮಾಡಿರತಕ್ಕಂಥ ಕೆಲಸ ಡಾಕ್ಟರ್ ಡಾಕ್ಟರ್ ಮಧ್ಯದಲ್ಲೇ ವ್ಯತ್ಯಾಸ ಆಗ್ತದೆ. ಇವರೊಬ್ರೇನಾ ಸ್ಪೆಷಲ್ ಇರೋದು? ಇನ್ನೂ ಒಬ್ರು ಇರ್ತಾರೆ. ಯೋಚನೆ ಮಾಡೋಂಥ ವಿಚಾರನೇ ಅಲ್ಲ.
ಅವ್ರು ಮಾಡಿರ್ತಕ್ಕಂಥ ಕೆಲಸ
ಅದು ತಪ್ಪು ಅನ್ಸಿದ್ರೆ ಅದನ್ನ ತಪ್ಪೇ. ಇನ್ನೊಬ್ಬ ಡಾಕ್ಟರ್ ಅದ್ರ ಪರವಾಗಿ ಮಾತಾಡ್ದ ಅಂತಂದ್ರೆ ನಾವು ಗೌರ್ಮೆಂಟ್ ಡಾಕ್ಟರ್ ಹತ್ರ ಒಪಿನಿಯನ್ ಕೇಳ್ತೀವಿ, ಇವ್ರು ಮಾಡಿರೋದು ಸರಿನಾ, ಅವ್ರು ಮಾಡ್ತಾ ಇರೋದು ಹೇಳಿರೋದು ಸರಿನಾ ಅಂತ. ಎರಡಕ್ಕೂ ಟ್ಯಾಲಿ ಮಾಡ್ತೀವಿ.
ಅದೇ ಯಾವಾಗ ಗೊತ್ತಾಗ ಯಾವ ವಿಚಾರಕ್ಕೆ
ಆವಾಗ ಗೊತ್ತಾಗ್ತದೆ ಇವ್ರೇನ್ ಮಾಡಿದ್ರು ಅಂತ. ಹೌದು, ಯಾವ ವಿಚಾರಕ್ಕೆ ಎಲ್ಲಿ ಬರ್ತದೆ ಅಂತ ಗೊತ್ತಾಗ್ತದೆ. ಆಮೇಲೆ ವಿಚಾರ ನಾನು ನೋಡಿಲ್ಲ, ಅದು ಅದು ಅವ್ರ ವಿಚಾರ ಸ್ವಾಮಿ, ಅವ್ರ ವೈಯಕ್ತಿಕ, ಅದನ್ನ ನೋಡೋಂಗಿಲ್ಲ, ಅವರೇ ನೋಡಬೇಕು. ಅದಕ್ಕೆ ತಕ್ಕದವ್ರನ್ನ ಯಾರನ್ನ ಹೆಂಗಸರ ಕಡೆಯಿಂದ ಬಿಡೋಣ, ನಾವು ನೋಡೋದು ಬೇಡ. ಯಾಕಂದರೆ ವಿಚಾರ ಹೆಂಗಸರ ವಿಚಾರ, ಅದು ಅದು ಗುಟ್ಟಾಗಿರ್ಬೇಕು. ಅದು ಹೆಂಗಸರು ಹೆಂಗಸ್ರನ್ನ ಯಾರನ್ನ ಒಬ್ರು ಬಿಟ್ಟು ನಮ್ಮವ್ರನ್ನ ಏನಮ್ಮ ಇದು ಸತ್ಯನ ಇದೇನು ಅಂತ ಕೇಳೋಣ. ಆ ವಿಡಿಯೋ ಐತೆ ಅಂತ ತೋರಿಸ್ತಾವ್ರೆ, ಆದರೆ ಹೇಳ್ತಾವ್ರೆ, ನಾವು ನೋಡಿಲ್ಲ, ನೋಡೋಣ ನೋಡೋಣ. ಡಾಕ್ಟ್ರ್ ಇದ್ರೆ ಆಮೇಲೆ ಅದನ್ನ ಕೊಡಬೇಕಾಗಿರೋ ಕೆಲಸ ಕೊಟ್ಬಿಡೋಣ, ಟ್ರೀಟ್ಮೆಂಟ್ ಕೊಟ್ಬಿಡೋಣ. ಏನು ಹಾಸ್ಪಿಟ್ಲ್ಗಳಂತಂದ್ರೆ ಹೆಂಗಂದ್ರೆ ಹೆಂಗೆ ಮಾಡೋಂಥ ವಿಚಾರಗಳಿಲ್ಲ. ಇಲ್ಲ ಅಂತಾನೆ ಕಳಿಸ್ಬೇಕು.
ಲೇಡೀಸ್ ಇಲ್ಲ ಅಂದ್ಮೇಲೆ
ಲೇಡೀಸ್ ಇಲ್ಲ ಅಂತಂದ್ರೆ ಲೇಡೀಸ್ ಇಲ್ಲ ಸಮಾಧಾನ ಮಾಡಿ ಕಳಿಸಿ, ನಾಳೆ ಬನ್ರಿ ಅಂತ ಹೇಳ್ರಿ.
ಮಾಡಿ ಕಳ್ಸಿ,
ಅಪಾಯಿಂಟ್ಮೆಂಟ್ ತಗೊಂಡ್ರಿ ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಕೊಡ್ರಿ.
ಅಷ್ಟೇ.
ನೀವ್ ಯಾಕೆ ಈ ತರ ಮಾಡಕ್ ಹೋಗ್ತೀರಾ? ಅಲ್ಲಿಗೆ ನಿಮ್ ತಪ್ಪು ಅಂತ ಹೇಳಕ್ಕಾಗ್ತದಾ, ಇಲ್ಲ ಅವ್ರ ತಪ್ಪು ಅಂತ ಹೇಳಕ್ಕಾಗ್ತದಾ? ವಿಚಾರ ಬೇಕಲ್ವಾ?
ಅಂತವನಲ್ಲ ಅಂತ ಪಾಪ ಆ ಯಮನ್ ಉಗಿತಾವ್ರೆ.
ನಾವು ಎಷ್ಟೋ ಜನಕ್ಕೆ ಮಾಡ್ತೀವಿ ಅಂತ ಡಾಕ್ಟರ್ ಅಲ್ಲ ಅವರು, ಒಳ್ಳೆಯವರು.
ಇವಾಗ ಇವಾಗ
ಇವಾಗ ಹೇಳಿ, ಇದಕ್ಕೆ ಉತ್ತರ ಏನು ಹೇಳಿ?
ಇವಾಗ ಎಲ್ಲಮ್ಮ ಇವಾಗ
ಸರ್ ಈಗ ಒಂದು ಕೆಲಸ ಮಾಡಿ ಸರ್, ಇವಾಗ ಬೇರೆ ಒಂದ್ ನಿಮಿಷ, ಆ ಎಮ್ಮನೆ ಮಾಡಿರೋದು, ನಾವ್ಯಾರು ಒಳಗಡೆ ಹೋಗಲ್ಲ. ಯಾಕಂದ್ರೆ ಆಗ ಅವ್ರನ್ನೇ ಕೇಳ್ಬೇಕು.
ಆಲ್ರೆಡಿ ಸೀಕ್ರೆಟ್ ಆಗಿ ರೆಕಾರ್ಡ್ ಮಾಡ್ತಾರೆ, ನಾನು ಮಾಡ್ತಾ ಇದ್ದೀನಿ. ನಿಮ್ಮ ವಿಡಿಯೋಗಳೆಲ್ಲ ರೆಕಾರ್ಡ್ ಆಗ್ತದೆ. ಮಾತಾಡೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ಆದ್ರೆ ಸಾಕ್ಷಿ ಬೇಕಲ್ವಾ?
ಫಸ್ಟ್ ಹೋಗೋರಿ, ಫಸ್ಟ್ ಹೋಗೋರಿ, ಇರಿ ಇರಿ,
ಏನೇ ಆದ್ರೂ ನೀವು ಅಲ್ಲಿದ್ದವ್ರು ನಿಮ್ಗೆ ಗೊತ್ತಾಗಲ್ಲ ಬಿಡ್ರಿ.
ಟಿ ವಿ ಎಸ್ ಸ್ಕ್ಯಾನ್ ಹೆಂಗ್ ಮಾಡ್ತಾರಂತ ಕೇಳ್ಕೊಂಡ್ಬರಕ್ಕೆ ಅರ್ಥ ಆಯ್ತಾ? ನಾವೇನ್ ಜಾಸ್ತಿ ಕೇಳಲ್ಲ.
ನಮಸ್ಕಾರ ಸರ್.
ಅವ್ರನ್ನೂ ಕೇಳಿ.
ಸರಿ, ಬರ್ತಾರೆ, ಡಾಕ್ಟರ್ ಬರ್ತಾರೆ.
ಏನ್ ವಿಚಾರ ಬ್ರದರ?
ಸರ್, ಇದು ಪಕ್ಕದ ಅಂಗಡಿಯವರೇ, ಈ ಹುಡುಗ ಇಲ್ಲಿ ಇವ್ರು ಕೆಲಸ ಮಾಡೋರು, ಇವ್ರು ಗಲಾಟೆ ಮಾಡ್ತಾ ಇದ್ದಾರೆ ಬಂದು. ಏನೋ ಹೆಣ್ಮಗುನ ಡಾಕ್ಟ್ರು ತಪ್ಪಾಗಿ ಮುಟ್ಟಿದ್ದಾರೆ ಅಂತ ಇವರು ತೋರಿಸ್ತಾ ಇದ್ದಾರೆ ವಿಡಿಯೋ. ಅದು ಸಾಹೇಬ್ರ ಹತ್ರ ಕರ್ಕೊಂಡೋಗಿ ಪರಿಶೀಲನೆ ಮಾಡಿಸಿ.
ಡಾಕ್ಟರ್
ಅಲ್ಲ ಡಾಕ್ಟ್ರು ಇವ್ರು ಇಲ್ಲಿ ಕೆಲಸ ಮಾಡೋರು, ಇವ್ರ ಮೇಲೆ ಇವ್ರು ಜಗಳ ಮಾಡ್ತಾವ್ರೆ.
ನಮ್ ಡಾಕ್ಟ್ರು ಸ್ಕ್ಯಾನ್ ಮಾಡಿದ್ದಾರೆ. ಅದು ಆಕ್ಚುಲ್ ಆಗಿ ಏನಾಗಿದೆ, ಅವ್ರಿಗೆ ಬಾಡಿ ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಟಿ ವಿ ಎಸ್ ಅಂತ ಸ್ಕ್ಯಾನ್ ಮಾಡಿದ್ದಾರೆ.
ಎಲ್ಲಿ ಎಲ್ಲಿ ಸ್ಕ್ಯಾನ್ ಮಾಡಿದ್ದು?
ಒಳಗಡೆ ಮಾಡಿದ್ದಾರೆ, ಟಿ ವಿ ಎಸ್ ಸ್ಕ್ಯಾನ್ ಅಂತ ಮಾಡಿದ್ದಾರೆ. ನಾವು ಸ್ಟಾರ್ಟಿಂಗ್ ಬಂದಾಗ ಇವ್ರಿಗೆ ಹೇಳಿದೀವಿ, ಲೇಡೀಸ್ ಇಲ್ಲ ಮಾತಾಡ್ತಾ ಇದೀನಲ್ಲ,
ಒಂದ್ ನಿಮಿಷ ಒಂದ್ ನಿಮಿಷ
ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ದೀವಿ
ಸ್ಕ್ಯಾನ್ ಮಾಡಿಲ್ಲ, ಇವನು ಗೊತ್ತಿಲ್ಲ ಒಳಗಡೆ ರೂಮಲ್ಲಿ ಏನಾಗಿದೆ.
ಸರ್, ಸ್ಟಾರ್ಟಿಂಗ್ ಪ್ರೊಸೀಜರ್ ನಾವು ಸರ್.
ಒಂದ್ ನಿಮಿಷ.
ಬರ್ತಾರೆ.
ಡಾಕ್ಟರ್ ಯಾರೋ ಸ್ಕ್ಯಾನ್ ಮಾಡಿದ್ದಾರೆ ಯಾರು?
ಬರ್ತಾರೆ, ಊಟಕ್ಕೆ ಹೋಗಿ ಬರ್ತಾರೆ ಈಗ ಒಂದು ಹತ್ತು ಹದಿನೈದು
ಸ್ಟೇಷನ್ ಬನ್ನಿ, ಮೇಡಮ್ ಅವ್ರು ಮಾತಾಡ್ತಾರಂತೆ ಅಲ್ಲಿ ಬನ್ನಿ, ಇಲ್ಲೇನ್ ಮಾತಾಡೋದು?
ನೋಡ್ಸಿ, ವಿಡಿಯೋ ನೋಡ್ಸಿ.
ವಿಡಿಯೋ
ಸರ್, ನೀವು
ವಿಡಿಯೋ ಅವ್ರ ಹತ್ರ ಇದೆ ನಮ್ಮ.
ಎಡಗಡೆ ಸ್ಕ್ಯಾನ್
ತಪ್ಪಾಗಿದ್ರೆ ಅವ್ರು ಮಾತಾಡ್ತಾರೆ, ಕೊಡಿ ಅಣ್ಣ.
ಪಾಪ ಇವ್ನು ಒಳಗಡೆ ಹೋಗಿಲ್ಲ ಪಾಪ. ಇದನ್ನೆಲ್ಲ ಇಲ್ಲಿ ಡ್ಯೂಟಿ ಇಲ್ಲ ಅವನೇ, ಇದನ್ನ ಪಕ್ಕ ಮಾತಾಡ್ತಾವ್ನೆ.
ಇದನ್ನು ಸ್ವಲ್ಪ ಸಪೋರ್ಟ್ ಆಗಿ ಮಾತಾಡ್ತಾ ಇದ್ದಾರೆ ಅಷ್ಟೇ.
ಈಗ ಸರ್ ಬಿಡಿ, ಈಗ ಅವರು ಅವ್ರ ಹೆಂಗ್ ಮಾತಾಡ್ತಾರೆ, ಇವ್ರು ಹೆಂಗ್ ಮಾತಾಡ್ತಾರೆ, ಅಲ್ಲಿ ಎದುರುಗಡೆ ಕುತ್ಕೊಂಡ ವಿಡಿಯೋ ನೋಡಿದಾಗ ಗೊತ್ತಾಗುತ್ತೆ. ಬನ್ನಿ ಅಲ್ಲಿ ಸಾಹೇಬ್ರ ಹತ್ರ ಬನ್ನಿ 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 ಬನ್ನಿ.
ಅದೇ ಅದೇ ಸಾಹೇಬ್ರ
ಸರ್, ಸರ್, ನಾನು ಕರ್ಕೊಂಡ್ ಬರ್ತೀನಿ. ಎಲ್ಲಿ ಬರ್ಬೇಕು ಸರ್ ಈಗ?
ಬನ್ನಿ ಸ್ಟೇಷನ್.
ಸರ್, ನಾನು ಬರ್ತೀನಿ.
ಬನ್ನಿ. ಬನ್ನಿ ಮೇಡಮ್, ಜೊತೆಲಿ ಹೋಗ್ ಬನ್ನಿ.
ಡಾಕ್ಟರ್ ಬರ್ಬೇಕು.
ಹತ್ತು ನಿಮಿಷ ಊಟಕ್ಕೆ ಹೋಗಿದಾರೆ, ಬರ್ತಾರೆ. ನಾನೇ ಕರ್ಕೊಂಡ್ ಬರ್ತೀನಿ, ನಾನೇ ಕರ್ಕೊಂಡ್
ಸರ್, ನಾವು ಕರ್ಕೊಂಡ್ ಬರ್ತೀವಿ.
ಅಲ್ಲ, ನಾವು ಹೋಗ್ಬೋದು, ಈಗ ಇವ್ರು ಬರಲ್ಲ. ನೀವು ಬರಲ್ಲ ಅಂದ್ರೆ ಇವ್ರು ಬರಲ್ಲ. ನಾನು ಇಲ್ಲಿ ಇಲ್ಲೇ ಇರಕ್ಕಾಗಲ್ಲ, ನಾನು ಬೇರೆ ಕಡೆ ಗಲಾಟೆ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಿರೋದು.
ಇಲ್ಲ, ನೀವು ಹೋಗಿ ಸರ್, ನಾವು
ಗಲಾಟೆ ಮಾಡ್ಬೇಡ್ರಿ.
ಗಲಾಟೆ ನಾವು ಮಾಡಲ್ಲ.
ನೀವು ಇನ್ಸ್ಪೆಕ್ಟರ್ ಹತ್ರ ಹೋಗಿ ಮಾತಾಡ್ಬೇಕು, ಇಲ್ಲಿ ಗಲಾಟೆ
ಅಲ್ಲ, ಅಲ್ಲ, ಇಲ್ಲಿ ಬೇಡ, ಇಲ್ಲಿ ಯಾರು ಮಾತಾಡಬಾರ್ದು, ಅಲ್ಲಿ ಬನ್ನಿ, ಅಲ್ಲಿ ಮಾತಾಡಿ.
ಗಲಾಟೆ ಮಾಡಲ್ಲ. ಆಯ್ತು ಸರ್, ಕರ್ಕೊಂಡ್ ಬರ್ತೀವಿ.
ಮೇಡಮ್, ಯಾರು ಕಳಿಸ್ಕೊಡಿ.
ಸರ್, ಅವ್ನು ಕರ್ಸ್ಕೊಂಡೆ ಇಲ್ಲಿಂದ ಹೋಗ್ಬೇಕು.
ಇಲ್ಲಿಂದಾನೇ ಕರ್ಕೊಂಡು ಹೋಗ್ಬೇಕು ಸರ್.
ಅಂದ್ರೆ ಅಣ್ಗಾಯಿ ನಿಂಗಾಯಿ ಮಾಡ್ಬಿಡ್ತೀನಿ.
ಬೇಡ, ಸುಮ್ಮನೆ ಅವೆಲ್ಲ ಮಾತಾಡಬಾರ್ದು.
ಯಾವುದೇ ಕಾರಣಕ್ಕೂ ಬಿಡಲ್ಲ ಅವನ್ನ. ಆ ನನ್ನ ಮೋನ್ ಯಾವುದೇ ಕಾರಣಕ್ಕೂ ಬಿಡಲ್ಲ ನಾನು.
ಈಗ ಸೀದಾ ಹಂಗೆ ಸ್ಟೇಷನ್ ತಗ ಬರಕ್ ಹೇಳಿ.
ಹತ್ರ ಬೀಳ್ಬೇಡ್ರಿ, ಕರ್ಕೊಂಡು ಹೋಗೋಣ. ಸಾಹೇಬ್ರವ್ರೆ ಮಾತಾಡೋಣ, ತಪ್ಪು ಮಾಡಿದ್ರೆ ಮಾತಾಡೋಣ.
ಅಲ್ಲೇ ಮಾತಾಡ್ತಾರೆ, ಡಾಕ್ಟರ್ ಕರ್ಕೊಂಡು
ಈಗ ನೋಡಪ್ಪ, ತಪ್ಪಾದ್ರೆ ಕಾನೂನು ಪ್ರಕಾರ, ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಏನಿದೆ ಅದು ಅನ್ಭೋಗ್ತಾರೆ.
ಹೌದು.
ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಬನ್ನಿ.
ಅದೇ ಅದೇ.
ವಿಡಿಯೋ ಇದೆಯಲ್ಲ, ಯಾಕೆ ಸುಮ್ನೆ ಇದ್ ಮಾಡ್ತಾರೆ?
ತೋರ್ಸೋಣ ಬಿಡಿ.
ಮಾತಾಡಿ.